ಹಾಯ್, ಹಲೋ, ನಮಸ್ಕಾರ. ನಾನೆಲ್ಲ ರೈತ ಬಾಂಧವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತಿನ ಶುಂಠಿ ರೇಟ್ ನೋಡ್ತಾ ಹೋಗೋಣ ಬನ್ನಿ. ಶುಂಠಿ ರೇಟ್ ಏನಾಗಿದೆ ಪ್ರತಿಯೊಂದು ಜಿಲ್ಲೆಯಲ್ಲಿ ನೋಡ್ತಾ ಹೋಗೋಣ. ಒಂದು ಜಿಲ್ಲೆಯಲ್ಲಿ ಏರಿಕೆ ಆಗಿದ್ದರೆ ಮತ್ತೊಂದು ಜಿಲ್ಲೆಯಲ್ಲಿ ಇಳಿಕೆ ಆಗಿರುತ್ತೆ, ಕಾಮನ್ ಮಾರ್ಕೆಟ್ ಅಂದಮೇಲೆ. ಬನ್ನಿ, ಶುಂಠಿ ಬೆಲೆ ನೋಡ್ತಾ ಹೋಗೋಣ. ರೈತರಿಗೂ ಕೂಡ ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ಇವತ್ತಿನ ಮಾರ್ಕೆಟ್ ಪ್ರೈಸ್ ನೋಡ್ತಾ ಹೋಗೋಣ ಬನ್ನಿ. ಅದೇ ರೀತಿಯಾಗಿ ಹಾಸನ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ ಇವತ್ತಿನ ಮಾರ್ಕೆಟ್ನಲ್ಲಿ. ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಮೊದಲಿಗೆ ಶಿವಮೊಗ್ಗ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಏನಾಗಿದೆ ಅಂತ ಬನ್ನಿ. ನೋಡಿ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಬಂದುಬಿಟ್ಟು ಪ್ರತಿ ಇದರಲ್ಲಿ ಎರಡು ರೀತಿಯ ತಳಿಗಳು ಬರ್ತವೆ, ರೆಗೋಡಿ ಮತ್ತು ಹಿಮಾಚಲ ಜಿಂಜರ್ ಅಂತ ಶಿವಮೊಗ್ಗ ಮಾರ್ಕೆಟ್ನಲ್ಲಿ. ನೋಡಿ, ರೆಗೋಡಿ Ginger rate ಬಂದುಬಿಟ್ಟು ನೋಡಿ ಫ್ರೆಂಡ್ಸ್, ರೆಗೋಡಿ ಜಿಂಜರ್ 50 ರೂಪಾಯಿಂದ ಹಿಡಿದು 54 ರೂಪಾಯಿ ಪ್ರತಿ ಕೆಜಿಗೆ ನಡೆದಿದೆ ನೋಡಿ ಇವತ್ತಿನ ರೇಟ್ ಶಿವಮೊಗ್ಗ ಮಾರ್ಕೆಟ್ನಲ್ಲಿ. ಅದೇ ಪ್ರತಿ 60 ಕೆಜಿಗೆ ರೇಟ್ ಏನಾಗ್ಬೋದು ಅಂತ ಬಂದಾಗ ನೋಡಿ, ಪ್ರತಿ 60 ಕೆಜಿಗೆ ಬಂದುಬಿಟ್ಟು 3000 ರೂಪಾಯಿಂದ ಹಿಡಿದು 3400 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಅಂತಲೇ ಹೇಳಲಾಗ್ತಾ ಇದೆ. ಅದೇ ರೀತಿಯಾಗಿ ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋಗೋಣ. ಪ್ರತಿ ಕ್ವಿಂಟಲ್ಗೆ ರೇಟ್ ಬಂದುಬಿಟ್ಟು ರೆಗೋಡಿ Ginger rate 5000 ರೂಪಾಯಿಂದ ಹಿಡಿದು 5300 ರೂಪಾಯಿ. ನೋಡಿ, ಇದೇ ಮೊದಲ ಬಾರಿಗೆ ನಮ್ಮ ಈ ವರ್ಷದಲ್ಲಿ ರೇಟ್ ಅತಿ ಹೆಚ್ಚು ಆಗಿರೋದು. ಅದೇ ರೀತಿಯಾಗಿ ಹಿಮಾಚಲ Ginger rate ನೋಡ್ತಾ ಹೋಗೋಣ. ಅದೇ ಶಿವಮೊಗ್ಗದಲ್ಲಿ ನೋಡಿ, ಹಿಮಾಚಲ Ginger rate ಬಂದುಬಿಟ್ಟು 55 ರೂಪಾಯಿಂದ ಹಿಡಿದು 57 ರೂಪಾಯಿ ಪ್ರತಿ ಕೆಜಿಗೆ ನಡೆದಿದೆ ಅಂತಲೇ ಹೇಳಲಾಗ್ತಾ ಇದೆ. ಅದೇ ರೀತಿಯಾಗಿ ಪ್ರತಿ 60 ಕೆಜಿಗೆ ರೇಟ್ ಏನಾಗ್ಬೋದು ಅಂತ ನಿಮಗೆಲ್ಲರಿಗೂ ಡೌಟ್ ಬರ್ಬೋದು. ನೋಡಿ, ಪ್ರತಿ 60 ಕೆಜಿಗೆ ಬಂದುಬಿಟ್ಟು 3300 ರೂಪಾಯಿಂದ ಹಿಡಿದು 3500 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ ಪ್ರತಿ 60 ಕೆಜಿಗೆ. ಹಾಗಾದರೆ ಪ್ರತಿ ಕ್ವಿಂಟಲ್ಗೆ ರೇಟ್ ಏನಾಗ್ಬೋದು ಅಂತ ನಿಮಗೆ ಬರ್ಬೋದು. ನೋಡಿ, ಪ್ರತಿ ಕ್ವಿಂಟಲ್ಗೆ ರೇಟ್ ಬಂದುಬಿಟ್ಟು 5500 ರೂಪಾಯಿಂದ ಹಿಡಿದು 6100 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಶಿವಮೊಗ್ಗದಲ್ಲಿ ನಡೆದಿದೆ ನೋಡಿ ಫ್ರೆಂಡ್ಸ್, ಹಿಮಾಚಲ Ginger rate. ಅದೇ ರೀತಿಯಾಗಿ ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಒಳ್ಳೆಯ ಟ್ರೇಡಿಂಗ್ ಕಂಪ್ನಿ ಆಗಿರುತ್ತೆ. ನೀವೇನಾದರೂ ಸೇಲ್ ಮಾಡಬೇಕಿದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ, ಹೋಗಿ ಸೇಲ್ ಮಾಡಿ ಅಂತ ಹೇಳ್ತಾ. ಅದೇ ರೀತಿಯಾಗಿ ಬೆಂಗಳೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ ಇವತ್ತಿನ ಪ್ರೈಸ್ ಏನಾಗಿದೆ ಅಂತ. ಬನ್ನಿ ಹಾಗಾದರೆ ನೋಡ್ತಾ ಹೋಗೋಣ. ನೋಡಿ, ಬೆಂಗಳೂರು ಮಾರ್ಕೆಟ್ನಲ್ಲಿ ಪ್ರತಿ ಕೆಜಿಗೆ 28 ರೂಪಾಯಿಂದ ಹಿಡಿದು 65 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ ಯಶವಂತಪುರ ಮಾರ್ಕೆಟ್ನಲ್ಲಿ. ಹಾಗಾದರೆ ಪ್ರತಿ 100 ಕೆಜಿಗೆ ಬಂದುಬಿಟ್ಟು ಪ್ರತಿ ಕ್ವಿಂಟಲ್ಗೆ 4800 ರೂಪಾಯಿಂದ ಹಿಡಿದು 6600 ರೂಪಾಯಿ ನೋಡಿ ಫ್ರೆಂಡ್ಸ್, ಅತಿ ಹೆಚ್ಚು ಯಶವಂತಪುರ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಆಗಿರೋದು. ಅದೇ ರೀತಿಯಾಗಿ ಬನ್ನಿ, ಹಾಸನದಲ್ಲಿ ಹಲವಾರು ರೈತರು ಕೂಡ ಹಾಸನ ರೇಟ್ ತಿಳಿಸ್ಕೊಡಿ ಅಂತ ಹೇಳ್ತಿದ್ರು. ಹಾಸನ ರೇಟ್ 19 ರೂಪಾಯಿಯಿಂದ ಹಿಡಿದು 41 ರೂಪಾಯಿ ಪ್ರತಿ ಕೆಜಿಗೆ ನಡೆದಿದೆ ನೋಡಿ. ಹಾಗಾದರೆ ಪ್ರತಿ 60 ಕೆಜಿಗೆ ಬಂದುಬಿಟ್ಟು 1500 ರೂಪಾಯಿಂದ ಹಿಡಿದು ಪ್ರಾರಂಭವಾಗುತ್ತಾ ಇದೆ ನೋಡಿ. ಪ್ರತಿ ಕ್ವಿಂಟಲ್ಗೆ 2500 ರೂಪಾಯಿಂದ ಹಿಡಿದು 4100 ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ಗೆ ನಡೆದಿದೆ ಹಾಸನದಲ್ಲಿ ನೋಡಿ. ಅದೇ ರೀತಿಯಾಗಿ ಮೈಸೂರಿನಲ್ಲಿ ನೋಡ್ತಾ ಹೋಗೋಣ. ಮೈಸೂರು ಮಾರ್ಕೆಟ್ನಲ್ಲಿ ಏನು ರೇಟ್ ಆಗಿದೆ ಅಂತ ಬನ್ನಿ. ನೋಡಿ, ಪ್ರತಿ ಕೆಜಿಗೆ ಬಂದುಬಿಟ್ಟು 25 ರೂಪಾಯಿಂದ ಹಿಡಿದು 41 ರೂಪಾಯಿವರೆಗೂ ಕೂಡ ಆಗಿದೆ. ಅದೇ ರೀತಿಯಾಗಿ ಪ್ರತಿ 60 ಕೆಜಿಗೆ ಬಂದುಬಿಟ್ಟು 1900 ರೂಪಾಯಿ ಪ್ರಾರಂಭವಾಗಿ 2400 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ. ಪ್ರತಿ ಕ್ವಿಂಟಲ್ಗೆ 4100 ರೂಪಾಯಿ ಆಗುತ್ತೆ. ಅದೇ ರೀತಿಯಾಗಿ ಇದೇ ಥರ ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಎಲ್ಲರಿಗೂ ಮತ್ತು ಯಾವುದೇ ರೀತಿಯಾಗಿ ಮಾರ್ಕೆಟ್ ಪ್ರೈಸ್ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ಖಂಡಿತವಾಗಿ ತಿಳಿಸ್ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.